ಹಾಯ್, ಯೋಯೋ kannadaಕ್ಕೆ ಸ್ವಾಗತ.
Garuda Express, an international courier service.
ದೂರ ಸಂಪರ್ಕ ವಲಯದಲ್ಲಿ ಹೊಸ ಶಕೆ ಶುರು ಮಾಡಿದ company Reliance Jio. Reliance Jio ಆಫರ್ಗಳು ಉಳಿದ ಕಂಪನಿಗಳ ತಲೆಬಿಸಿಗೆ ಕಾರಣವಾಗಿದೆ. ಆರಂಭದಿಂದಲೂ ಗ್ರಾಹಕರಿಗೆ ಹತ್ತಿರವಾಗಿರುವ Reliance Jio ದಿನಕ್ಕೊಂದು ಹೊಸ ಹೊಸ ಆಫರ್ಗಳನ್ನ ನೀಡಿ ಗ್ರಾಹಕರನ್ನ ಮತ್ತೆ ತನ್ನತ್ತ ಸೆಳೆದುಕೊಳ್ತಾ ಇದೆ. ಇನ್ನು ಸದ್ಯದ ಆಫರ್ ಏನು ಅಂತ ನೋಡೋಣ. ಉಚಿತ ಸೇವೆ ಮುಗಿದ ಮೇಲೆ Reliance ಗ್ರಾಹಕರ ಸಂಖ್ಯೆಯಲ್ಲಿ ಇಳಿಕೆ ಕಂಡುಬಂದಿಲ್ಲ. ಪ್ರೈಮ್ ಸದಸ್ಯರಾಗಿ ಅನೇಕರು ಗ್ರಾಹಕರು Reliance Jio ಸೇವೆ ಪಡಿತಾ ಇದ್ದಾರೆ. ಈವರೆಗೂ ಕೂಡ ರೀಚಾರ್ಜ್ ಮಾಡಿಸಿಕೊಳ್ಳದ ನಂಬರ್ಗಳನ್ನು ಕಂಪನಿ ಬಂದ್ ಮಾಡ್ತಾ ಇದೆ. ಒಂದು ವೇಳೆ ನೀವು ಈವರೆಗೂ Reliance Jio ನಂಬರ್ಗೆ ರೀಚಾರ್ಜ್ ಮಾಡಿಲ್ಲ ಎಂದಾದಲ್ಲಿ ಚಿಂತೆ ಬೇಡ, ಈಗಲೂ ರೀಚಾರ್ಜ್ ಮಾಡಿಸಿಕೊಳ್ಳುವ ಅವಕಾಶವಿದೆ. ಪ್ರೈಮ್ ಸದಸ್ಯರಾಗಿ ನೀವು ಮೂರ್ನೂರದ ಒಂಬತ್ತು ರೂಪಾಯಿಗಳಿಂದ ರೀಚಾರ್ಜ್ ಮಾಡಿಸಿ Reliance Jio ಸೇವೆಯನ್ನ ಪಡೆಯಬಹುದಾಗಿದೆ. ಇದಲ್ಲದೆ ಪ್ರೈಮ್ ಸದಸ್ಯರಾಗದೆ ಒಂದು ನೂರದ ನಲವತ್ತೊಂಬತ್ತು ರೂಪಾಯಿ ಅಥವಾ ಇದಕ್ಕಿಂತ ಕಡಿಮೆ ಬೆಲೆಗೆ ರೀಚಾರ್ಜ್ ಮಾಡಿಸಿಕೊಳ್ಳಬಹುದು. ಈಗಾಗಲೇ ನಿಮ್ಮ ನಂಬರ್ ಬಂದ್ ಆಗಿದ್ದು ನಿಮಗೆ Reliance Jio ಸೇವೆ ಬೇಕಾದಲ್ಲಿ ನೀವು ಜಿಯೋ ಮಳಿಗೆಗೆ ಹೋಗಿ ನಿಮ್ಮ ಸಮಸ್ಯೆಯನ್ನ ಪರಿಷ್ಕರಿಸಿಕೊಳ್ಳಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO tv Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.